ಒಮ್ಮೆ ಒಬ್ಬ ಹುಡುಗನ ಅಜ್ಜಿ ಬಂದು ಹೇಳಿದರು, ಸ್ವಾಮೀಜಿ, ನಮ್ಮ ಹುಡುಗ ಸೈಕಲ್ ಕಲಿಯೋದಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ, ಕೈ ಕಾಲು ಮುರ್ಕೊಂಡು ಒದ್ದಾಡ್ತಾ ಇದ್ರೆ ನಾನು ನೋಡೋದಕ್ಕಾಗೋದಿಲ್ಲ, ಸ್ವಲ್ಪ ಬುದ್ಧಿ ಹೇಳಿ ಅಂತ. ಅವನು ಚಿಕ್ಕ ಹುಡುಗ, ಆದರೆ ಬಹಳ ಬುದ್ಧಿವಂತ. ಇವತ್ತು ಅಮೆರಿಕದಲ್ಲಿದ್ದಾನೆ, ಬಹಳ ಬುದ್ಧಿವಂತ. ಸಹಜವಾಗಿ ಈ ವಯಸ್ಸಿನಲ್ಲಿ ಪಟ್ಟಣದಲ್ಲಿರ್ತಕ್ಕಂಥವ್ರು ಸೈಕಲ್ ಕಲಿಯೋದಕ್ಕೆ ಹೋಗ್ತಾರೆ, ಹೊಳೆ ಬದಿಯಲ್ಲಿ ಇರ್ತಕ್ಕಂಥವ್ರು ದೋಣಿ ಕಲಿಯೋದಕ್ಕೆ ಹೋಗ್ತಾರೆ. ಆಗಾಗ ನೀರಿಗೆ ಮುಳುಗುವ, ನೀರಿಗೆ ಬೀಳುವಂಥ ಸಂದರ್ಭ ಬರ್ತದೆ. ಇವರು ಸ್ವಲ್ಪ ಕೈಕಾಲು ಗಾಯ ಮಾಡ್ಕೊಳ್ಳೋ ಸಂದರ್ಭ ಬಂದೇ ಬರ್ತದೆ. ಅಂತೂ ಅಜ್ಜಿ ಅಲ್ವಾ, ಅವರು ಹೇಳಿದರು, ಅವರಿಗೆ ಕಂಗಾಲಾಗ್ಬಿಟ್ಟು ಹೇಳಿದರು, ಸ್ವಾಮೀಜಿ ಸ್ವಲ್ಪ ನೀವು ಬುದ್ಧಿ ಹೇಳಬೇಕು ಅಂತ. ನಾನು ಅವನಿಗೆ ಚೆಂದಾಗಿ ಬುದ್ಧಿ ಹೇಳಿದೆ. ಅವನೇನು ಕೇಳಲಿಲ್ಲ, ಆ ವಿಚಾರ ಬೇರೆ. ಯಾಕೆಂತಂದರೆ ಉತ್ಸಾಹ. ಸುಮಾರು 2 ವರ್ಷ ಕಳೆದಿರಬಹುದು. ಆ ಹುಡುಗ ತಪ್ಪದೇ ಬರ್ತಕ್ಕಂಥ ಹುಡುಗ, ಬಹಳ ಶಿಸ್ತಿನಿಂದ ಇರ್ತಕ್ಕಂಥ ಹುಡುಗ, ಅವನು ಒಂದು ದಿವಸ ತಡವಾಗಿ ಬಂದ. ಎಲ್ಲ ಯಾಕೋ ತಡವಾಗಿ ಬಂದೆ? ಸ್ವಾಮೀಜಿ, ಸಿಟಿ ಮಾರ್ಕೆಟಿಗೆ ಹೋಗಿದ್ದೆ. ಯಾಕೋ? ಮೆಣಸಿನ್ಕಾಯಿ ತರೋದಕ್ಕೆ. ಈ ಗಾಂಧಿ ಬಜಾರ್ನಿಂದ ಅವನು ಸಿಟಿ ಮಾರ್ಕೆಟಿಗೆ ಹೋಗಿದ್ದಾನೆ ಮೆಣಸಿನಕಾಯಿ ತರೋದಕ್ಕೆ. 2 ವರ್ಷ ದೊಡ್ಡವನಾಗಿದ್ದಾನಷ್ಟೇನೆ. ಹೇಗೆ ಹೋದಿಯೋ ಕೇಳಿದೆ. ಸೈಕಲ್ನಲ್ಲಿ ಸ್ವಾಮೀಜಿ. ಅಷ್ಟು ದೂರ ಹೇಗಾರು ನಿನ್ ಕಳಿಸಿದ್ದು? ನಮ್ಮ ಅಜ್ಜಿನೇ ಹೇಳಿದ್ರು ಸ್ವಾಮೀಜಿ, ಹೋಗಿ ತಕೊಂಡು ಬಾ ಅಂತ. ಆಗ ನೋಡಿ ಕಲಿತೆ ನಾನೊಂದು ಪಾಠವನ್ನ. ಕಲಿತ ಮೇಲೆ ಇವರು ಬೇಕಾಗುತ್ತೆ, ಕಲಿಕ್ ಮೊದಲು ಕೈಕಾಲು ಕಟ್ತಿರ್ತಾರೆ. ಕೈ ಕಾಲು ಕಟ್ ಹಾಕ್ಬಿಟ್ಟು ಕಲ್ತ್ಕೋ ಅಂತಂದ್ರೆ ಏನು ಕಲ್ತ್ಕೊಳ್ಳೋಕ್ಕಾಗುತ್ತೆ? ಅಂದರೆ ಕೈ ಕಾಲು ಕಟ್ಟೋದು ಅಂತಂದರೆ ಅವ್ರನ್ನ ಡಿಸ್ಕರೇಜ್ ಮಾಡೋದು, ನಿರುತ್ಸಾಹಗೊಳಿಸೋದು, ಬೇಡಪ್ಪ ಕೈ ಕಾಲು ಮುರಿದೋಗುತ್ತೆ. ಆಮೇಲೆ ನಾನು ಎಲ್ಲ ಹುಡುಗರನ್ನು, ಆಗ ಚಿಕ್ಕ ಹುಡುಗರೇ ಜಾಸ್ತಿ ಇದ್ದರು, ಎಲ್ಲ ಹುಡುಗರನ್ನು ಸೇರಿಸ್ಕೊಂಡು ಹೇಳಿದೆ, ನೋಡಿ ಯಾರ್ಯಾರು ಸೈಕಲ್ ಕಲ್ತ್ಕೊಳ್ಬೇಕು ಅಂತ ಅಪೇಕ್ಷೆ ಪಡ್ತಿರೋ ಕಲ್ತ್ಕೊಳ್ಳಿ, ನೀವೇನಾದರೂ ಗಾಯ ಆಯಿತು ಅಂದರೆ ಮೊದಲು ನನ್ನ ಹತ್ರಕ್ಕೆ ಬನ್ನಿ, ನಾನೇ ನಿಮಗೆ ಫಸ್ಟ್ ಏಡ್ ಮಾಡ್ತೇನೆ ಅಂತ. ಹಾಗೆ ಆಯಿತು. ಕೆಲವು ಕೆಲವು ಹುಡುಗರು ಕಲಿತದ್ದಲ್ದೇನೆ ಮೈಯೆಲ್ಲ ತರ್ಚ್ಕೊಂಡು ಬಂದಿದ್ದರು. ನಾನೇ ನನ್ನ ಕೈಯಾರೆ ಅವರಿಗೆ ಫಸ್ಟ್ ಏಡ್ ಮಾಡಿದೆ. ಈ ರೀತಿಯಲ್ಲಿ ಆ ವಿದ್ಯಾರ್ಥಿಗಳೆಲ್ಲರನ್ನೂ ಕೂಡ ಸಾಹಸಿ ವ್ಯಕ್ತಿಗಳನ್ನಾಗಿ ಮಾಡಬೇಕೇ ಹೊರತು ಅವರ ಸಾಹಸ ಪ್ರವೃತ್ತಿಯನ್ನು ಯಾವುದೇ ರೀತಿಯಲ್ಲೂ ಕೂಡ ಕುಂಠಿತಗೊಳಿಸಬಾರದು ಅಂತನ್ನುವ ಒಂದು ದಿವ್ಯಾದ್ಭುತವಾದ ವಿಚಾರಗಳನ್ನು ನಾನು ಕಲಿತುಕೊಂಡು ಅದೇ ವಿದ್ಯಾರ್ಥಿಗಳೆಲ್ಲರಿಂದಲೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಹತ್ ಕಾರ್ಯ ಆಗುವಂತೆ ಪ್ರೋತ್ಸಾಹಿಸೋದಕ್ಕೆ ಶುರು ಮಾಡಿದೆ. ಎಷ್ಟು ಇದು ಅರ್ಥಪೂರ್ಣವಾಗಿದೆ ಅಂತ ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಭಾವಿಸಿ ನೋಡಬೇಕು.